Hi, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಫೋಮ್ ಶೀಟ್ನ ಯೂಸ್ ಮಾಡಿಬಿಟ್ಟು ಈ ರೀತಿ ಫ್ಲವರ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಒನ್ ಎಮ್ ಎಮ್ ಥಿಕ್ನೆಸ್ದು ಫೋಮ್ ಶೀಟ್ನ ಯೂಸ್ ಮಾಡಿದ್ದೀನಿ. ಇದು ನಿಮಗೆ ಈಸಿಯಾಗಿ ಅಮೆಜಾನ್ನಲ್ಲಿ ಸಿಗುತ್ತೆ. ನಾನು ಇದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡಿ. ಮತ್ತು ಇದ್ರ ಜೊತೆಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಎವ್ರಿ ಫ್ರೈಡೇ ನನ್ನ ಮಗಳಿಗೆ ಒಂದು ಈ ರೀತಿ ಆ್ಯಕ್ಟಿವಿಟಿ ಶೀಟ್ ಬರುತ್ತೆ ಸ್ಕೂಲಿಂದ. ಇದರಲ್ಲಿ ರೀಡಲ್ಸು, ಪಜಲ್ಸ್ ಈ ಥರ ಎಲ್ಲ ಕೊಟ್ಟಿರ್ತಾರೆ. ಅಂದರೆ ಇವ್ರಿಗೆ related Kannada, maths, E V S ಈ ಥರದ್ದು ಒಂದೊಂದು ಕ್ವಶನ್ನ ರೆಡಿ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಮತ್ತು ಒಂದು ಗೇಮು ಕೊಟ್ಟಿರ್ತಾರೆ, ಫನ್ ಗೇಮು, ಆ ಮನೇಲಿ ಆಟ ಆಡಿಸ್ಬೋದು. ಮತ್ತು ಇದ್ರ ಜೊತೆಗೆ ಲಾಸ್ಟಲ್ಲಿ ಒಂದು ರೆಸಿಪಿ ಕೊಟ್ಟಿರ್ತಾರೆ. ಇವಳಿಗೆ ಇವತ್ತು ಕುಕುಂಬರ್ ಸಲಾಡ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದ್ರದ್ದು ವೀಡಿಯೋನಾದರೂ ಕಳಿಸ್ಬೋದಿಲ್ಲ, ಒಂದು ಫೋಟೋ ಕ್ಲಿಕ್ ಮಾಡಾದರೂ ಕಳಿಸ್ಬೋದು. ಇವತ್ತು ಅದ್ರದ್ದು ವೀಡಿಯೋ ಮಾಡಿದ್ದೀವಿ. ಅದನ್ನು ಹೇಗೆ ಮಾಡಿದ್ದೀವಿ ಅದನ್ನು ಎಲ್ಲೂ ಸ್ಕಿಪ್ ಮಾಡ್ದೇ ನೋಡ್ಕೊಂಡು ಬನ್ನಿ.
Name is Thamogna. I'm making cucumber salad. First, we have to take some cucumber. And then add some carrot and pepper and salt. And then lemon juice. We have this lemon squeeze. We have to put this like this. We have to put this like this and then just close it and then just squeeze. And then we have to mix. Now we have to add coriander leaf. And then mix it again. We have to mix really well. We have to mix really, really well. This should be really healthy. Finished. I hope you like this video.
ಇದು ಇವಳದು ಮೊದಲನೇ ರೆಸಿಪಿ ಆಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ.
ನಾನಿಲ್ಲಿ ಈ ಫ್ಲವರ್ಸ್ನ ಮಾಡೋದಕ್ಕೆ ಈ ರೀತಿಯಾದ ಫೋಮ್ ಶೀಟ್ನ ತೊಗೊಂಡಿದ್ದೀನಿ. ಇದು ಒನ್ ಎಮ್ ಎಮ್ ಥಿಕ್ನೆಸ್ ಇದೆ. ನಾನು ಪಿಂಕ್ ಮತ್ತು ಡಾರ್ಕ್ ಗ್ರೀನ್ ತೊಗೊಂಡಿದ್ದೀನಿ. ನಿಮಗೆ ಈ ಫೋಮ್ ಶೀಟ್ಸು ಈಸಿಯಾಗಿ ಅಮೆಜಾನ್ನಲ್ಲಿ ಸಿಗುತ್ತೆ. ಒನ್ ಎಮ್ ಎಮ್ ಥಿಕ್ನೆಸ್ದು ಫೋಮ್ ಶೀಟ್ ಅಂತ ಹಾಕಿದ್ರೆ ನಿಮಗೆ ಸಿಗುತ್ತೆ. ಬಟ್ ಈ ಪ್ರಾಡಕ್ಟ್ ಲಿಂಕ್ ಇಲ್ಲ ಇವಾಗ. ನಾನು ಇದನ್ನು ತೊಗೊಂಡು ಆಲ್ಮೋಸ್ಟ್ ಟೂ ಇಯರ್ಸ್ ಆಗಿದೆ, ಹಾಗಾಗಿ ಇದ್ರದ್ದು ಲಿಂಕ್ ನನಗೆ ಸಿಕ್ಕಲಿಲ್ಲ. ನಾನಿಲ್ಲಿ ಫೈವ್ ಸೆಂಟಿಮೀಟರ್, ಸಿಕ್ಸ್ ಸೆಂಟಿಮೀಟರ್ ಮತ್ತು ಸೆವೆನ್ ಸೆಂಟಿಮೀಟರ್ದು ಈ ರೀತಿ ಸರ್ಕಲ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಕಾರ್ಡ್ಬೋರ್ಡಲ್ಲಿ. ನಾನಿಲ್ಲಿ ಫೋಮ್ ಶೀಟ್ ಮೇಲೆ ಇಟ್ಬಿಟ್ಟು ಈ ರೀತಿ ಒಂದು ಟೂತ್ ಪಿಕ್ನ ಯೂಸ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಪೆನ್ಸಿಲ್ ಅಥವಾ ಪೆನ್ ಯೂಸ್ ಮಾಡಿದ್ರೆ ಅದರದ್ದು ಮಾರ್ಕ್ ಏನಿರುತ್ತೆ ಅಲ್ವಾ, ಅದು ಹಾಗೆ ಬಂದುಬಿಡುತ್ತೆ. ಫ್ಲವರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ನಮಗೆ ಇದು ಜಸ್ಟ್ ಇಂಪ್ರೆಷನ್ ಬಂದರೆ ಸಾಕಲ್ವ, ಹಾಗಾಗಿ ಟೂತ್ ಪಿಕ್ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಈ ರೀತಿ ಸರ್ಕಲ್ನ ಕಟ್ ಮಾಡ್ಕೊಬಿಡಬೇಕು ಫಸ್ಟಿಗೆ. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡಿ ಮತ್ತು ಫೋಲ್ಡ್ ಮಾಡಿ ಇದು ಒಂದೇ ಒಂದು ಸ್ವಲ್ಪ ಎಡ್ಜ್ನ ಈ ರೀತಿ ಕಟ್ ಮಾಡ್ಕೋಬೇಕು. ಈ ಹೋಲ್ ಏನಿದೆ ಇಷ್ಟು ಬಂದರೆ ಸಾಕಾಗತ್ತೆ. ನೆಕ್ಸ್ಟ್ ಇದನ್ನು ಎರಡು ಈಕ್ವಲ್ ಪಾರ್ಟಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಟೂ ಈಕ್ವಲ್ ಪಾರ್ಟ್ಸ್ ಆಯಿತು. ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ, ಮಧ್ಯೆ ಕಟ್ ಮಾಡಿ. ನೆಕ್ಸ್ಟ್ ಇದನ್ನು ಅರ್ಧ ಕಟ್ ಮಾಡಿಬಿಟ್ಟು ಈ ಕಡೆ ತ್ರೀ ಪಾರ್ಟ್ಸು ಮತ್ತು ಈ ಕಡೆ ತ್ರೀ ಪಾರ್ಟ್ಸ್ ಮಾಡಿಕೊಂಡೆ. ಅದೇ ರೀತಿ ಈ ಕಡೆಯೂ ಸಿಕ್ಸ್ ಈಕ್ವಲ್ ಪಾರ್ಟ್ಸಾಗಿ ಕಟ್ ಮಾಡ್ಕೊಬಿಡಬೇಕು. ಇವಾಗ ನೆಕ್ಸ್ಟಿಗೆ ಈ ರೀತಿ ಆಗುತ್ತೆ. ನೆಕ್ಸ್ಟ್ ಇದನ್ನು ಪೆಟಲ್ದು ಶೇಪ್ನ ಕಟ್ ಮಾಡ್ಕೊಬಿಡೋಣ. ನೋಡಿ, ಈ ರೀತಿ ನಾನು ಒಂದು ಕಡೆಯಿಂದ ಫಸ್ಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನಿಮಗೆ ವರ್ಕ್ ಈಸಿ ಆಗುತ್ತೆ, ಬೇಗ ಫಿನಿಶ್ ಆಗುತ್ತೆ ನಿಮ್ಮ ಕೆಲಸ. ಹಾಗಾಗಿ ಈ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಉಲ್ಟಾ ಮಾಡಿಬಿಟ್ಟು ಮತ್ತೆ ಈ ಕಡೆಯಿಂದ ಶೇಪ್ ಮಾಡ್ಕೊಂಡು ಹೋಗೋದು. ಈ ರೀತಿ ಎಲ್ಲ ಪೆಟಲ್ನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ನಾನು ಸೆವೆನ್ ಸೆಂಟಿಮೀಟರ್ದು two pieces, six centimetre two pieces ಮತ್ತು ಫೈವ್ ಸೆಂಟಿಮೀಟರ್ದು ಟೂ ಪೀಸಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದ್ರದ್ದು ಲೀಫ್ ಬೇಸ್ಗೋಸ್ಕರ ನಾನು ಗ್ರೀನ್ ಕಲರ್ದು ಫೈವ್ ಸೆಂಟಿಮೀಟರ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಇವಾಗ ಯಾವ ರೀತಿ ಕಟ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ರೀತಿ ಇದನ್ನು ಕಟ್ ಮಾಡ್ಕೋಬೇಕು. ಸೇಮ್ ಅದು ಪೆಟಲ್ಸ್ ಹೆಂಗೆ ಕಟ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ರೀತಿ ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ಇದು ಒನ್ ಯೂನಿಟ್ ಆದರೆ ಸಾಕಾಗುತ್ತೆ. ಓಕೆ, ಇವಾಗಿದು ರೆಡಿಯಾಗಿದೆ. ಇಲ್ಲಿ ನಾನು ಐರನ್ ಬಾಕ್ಸ್ನ ಮೀಡಿಯಮ್ ಟೆಂಪರೇಚರಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಾಲಿರೆಸಿನ್ ಮೋಲ್ಡ್ ಅಂತೇಳಿ ಅಮೆಜಾನ್ನಲ್ಲಿ ಸಿಗುತ್ತೆ. ಬಟ್ ನಿಮ್ಮ ಹತ್ರ ಈ ಮೋಲ್ಡ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಒಂದು ಫ್ರೆಶ್ ಲೀಫ್ ವೇನೆಲ್ಲ ಚೆನ್ನಾಗಿರೋದೊಂದು ಫ್ರೆಶ್ ಲೀಫ್ ತೊಗೊಂಡು ಈ ರೀತಿ ನೀವು ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ಗ್ರೀನ್ ಕಲರ್ದು ಫೋಮ್ ಶೀಟ್ ತೊಗೊಂಡಿದ್ದೀನಿ. Six point five into five centimetre ಇದೆ ಇದು.
ಈ ಫೋಮ್ ಶೀಟ್ನ ನಾನಿಲ್ಲಿ ಸ್ಪಂಜ್ ಇದೆಯಲ್ಲ, ಸ್ಕ್ರಬ್ಬರ್ದು ಸ್ಪಂಜ್ ಯೂಸ್ ಮಾಡ್ಕೋಬೋದು. ಈ ಸ್ಪಂಜ್ಗೆ ಈ ರೀತಿ ಫಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೋಬೇಕು. ಈ ರೀತಿ ಬಿಸಿ ಮಾಡ್ಕೋಬೇಕು. ಫಸ್ಟು ಒಂದು ಟೂ ಟು ತ್ರೀ ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡಾಗ ನಿಮಗೆ ನೋಡಿ ಈ ರೀತಿ ಅದರದ್ದು ಇಂಪ್ರೆಷನ್ ಎಲ್ಲ ಈ ಫೋಮ್ ಶೀಟಲ್ಲಿ ಬಂದಿರುತ್ತೆ. ನೋಡಿ ಈ ರೀತಿ ಬಂದಿರುತ್ತೆ. ನಾವು ನೆಕ್ಸ್ಟ್ ಇದನ್ನು ಲೀಫ್ ಶೇಪ್ಗೆ ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಲೀಫ್ದು ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಇದು ನಾನು ಒಂದು ಸೇವಂತಿಗೆ ರೀತಿ ಮಾಡಿರೋದ್ರಿಂದ ಸೇವಂತಿಗೆ ಉದು ಎಲೆ ಯಾವ ಥರ ಇರುತ್ತಲ್ವ ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಇದು. ನೆಕ್ಸ್ಟ್ ಇದಕ್ಕೆ ನಾವು ಬೇಕಿದ್ದರೆ ಕಲರ್ ಮಾಡ್ಬೋದು. ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದೆ ಅಂತಂದಾಗ ನೀವು ಆಯಿಲ್ ಪೇಸ್ಟನ್ನು ಯೂಸ್ ಮಾಡಿಕೊಂಡು ಈ ರೀತಿ ಕಲರ್ ಮಾಡ್ಕೋಬೋದು. ನ್ಯಾಚುರಲಾಗಿ ಬರುತ್ತೆ, ತುಂಬಾ ವೈಬ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೆಕ್ಸ್ಟ್ ನಾನಿಲ್ಲಿ ಒಂದು ಫ್ಲೋರಲ್ ವಯರ್ ತೊಗೊಂಡಿದ್ದೀನಿ, ಗ್ರೀನ್ ಕಲರ್ದು. ಲೀಫ್ದು ಸ್ಟೆಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಧ್ಯದಲ್ಲಿ ನಾನು ಹೋಲ್ ಮಾಡಿಬಿಟ್ಟು ಎರಡು ತಂತಿನೂ ಹಿಂಗೆ ಹೇಳಿ ಸುತ್ಕೊತಾ ಇದ್ದೀನಿ ಈ ರೀತಿ. ನೆಕ್ಸ್ಟ್ ನಾವು ಇದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು, ನಾನಿಲ್ಲಿ ಹಾಟ್ ಗ್ಲೂ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಇದನ್ನು ಪ್ರೆಸ್ ಮಾಡ್ಕೊಳ್ಳೋಣ. ಆವಾಗ ನಿಮಗೆ ತಂತಿ ಏನು ಹಾಕಿದ್ವಲ್ಲ ಅದು ಕಾಣಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇದೇ ರೀತಿ ನಾನು ಚಿಕ್ಕ ಲೀವ್ಸು ದೊಡ್ಡ ಲೀವ್ಸ್ ಎಲ್ಲ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ನಾನು ಲೀವ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಲೀಫ್ದು ಏನು ಬೇಸ್ ಇದೆ ಅಲ್ವಾ, ಪೆಟ್ ಅಂದರೆ ಫ್ಲವರ್ ಬೇಸ್ ಇದೆ ಅಲ್ವಾ, ಅದಕ್ಕೆ ಕಲರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ರೆಡ್ ಕಲರ್ ಆಯಿಲ್ ಪೇಸ್ಟಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕಡೆ ಆಯಿತು. ನೆಕ್ಸ್ಟ್ ಇದು ಈ ಕಡೆಗೂ ಅದೇ ರೀತಿ ಕಲರ್ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ ಈ ರೀತಿ ಎಡ್ಜಿಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಆಗಿದೆ. ನೆಕ್ಸ್ಟ್ ಇವಾಗ ಫ್ಲವರ್ ಏನಿದೆ ಅಲ್ವಾ, ಫ್ಲವರ್ದು ಬೇಸ್ ಏನು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೂ ಡಾರ್ಕ್ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಪಿಂಕ್ ಕಲರ್ ತೊಗೊಂಡು ಇದು ಎಡ್ಜಸ್ಸಿಗೆ ಮಾತ್ರ ಮಾಡ್ಕೊತಾ ಇದ್ದೀನಿ ಇದೇ ರೀತಿ. ಈ ಫ್ಲವರ್ಸ್ನ ನಾವು ವಾಶ್ ಮಾಡಿದ್ರೂ ಈ ಕಲರ್ ಏನು ಮಾಡಿದ್ದೀವಲ್ವ ಇದು ಹೋಗಲ್ಲ, ಇದು ಹಂಗೆ ಇರುತ್ತೆ. ನಾವು ಹೀಟ್ ಮಾಡಿ ಫಿಕ್ಸ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ಕಲರ್ ಇದು ಎಲ್ಲೂ ಹೋಗಲ್ಲ. ನೆಕ್ಸ್ಟು ಈ ಕಡೆಯೂ ಇದೇ ರೀತಿ ಕಲರ್ ಮಾಡ್ಕೋಬೇಕು.
ಹ್ಞೂ ಇವಾಗ ಕಂಪ್ಲೀಟ್ ಆಗಿದೆ. ಇದೇ ರೀತಿ ನಾನು ಎಲ್ಲ ಪೆಟಲ್ಸ್ಗೂ ಕಲರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಐರನ್ ಬಾಕ್ಸ್ನ ಮೀಡಿಯಮ್ ಹೀಟಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಹೀಟ್ ಫಿಕ್ಸ್ ಮಾಡೋಣ. ಒಂದು ಟೂ ಟು ತ್ರೀ ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ಹೀಟ್ ಸ್ವಲ್ಪ ಬಿಸಿ ಆದಮೇಲೆ ಈ ರೀತಿ ಕ್ರಷ್ ಮಾಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ರೀತಿ ಟ್ವಿಸ್ಟ್ ಮಾಡಬೇಕು. ನಾವಿವಾಗ ಏನು ಶೇಪ್ ಕೊಟ್ಟಿದ್ದೀವಲ್ವ, ಈ ಶೇಪು ಬಿಸಿ ಎಲ್ಲ ಕಡಿಮೆ ಆದಮೇಲೂ ಈ ಶೇಪ್ ಹಾಗೆ ಇರುತ್ತೆ, ಶೇಪ್ ಏನು ಹಾಳಾಗಲ್ಲ. ನೋಡಿ, ಇದೇ ರೀತಿ ನಾನು ಎಲ್ಲ ಪೆಟಲ್ಸ್ನು ಇದೇ ರೀತಿ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಟ್ವಿಸ್ಟ್ ಮಾಡಿಬಿಟ್ಟು ಈ ರೀತಿ ಶೇಪ್ ಕೊಟ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಪೆಟಲ್ಸು ರೆಡಿಯಾಗಿದೆ. ನೆಕ್ಸ್ಟು ಫ್ಲವರ್ದು ಬೇಸ್ ಏನು ಬರುತ್ತಲ್ಲ ಗ್ರೀನ್ ಪಾರ್ಟು, ಅದನ್ನು ಅಷ್ಟೇ ಜಸ್ಟ್ ಹಿಂಗೆ ಇಟ್ಬಿಟ್ಟು ಟು ಟು ತ್ರೀ ಸೆಕೆಂಡ್, ಆ ಮ್ಯಾಕ್ಸಿಮಮ್ ಫೈವ್ ಸೆಕೆಂಡ್ ಇಟ್ಕೊಂಡ್ರೆ ಸಾಕು. ಇದು ಈ ರೀತಿ ಶೇಪ್ ಬರುತ್ತೆ. ಅದನ್ನ ಸ್ವಲ್ಪ ಈ ರೀತಿ ಶೇಪ್ ಕೊಡಬೇಕು, ಅದು ಹಾಗೆ ಉಳ್ಕೊಳ್ಳುತ್ತೆ ಆ ಶೇಪು. ನೆಕ್ಸ್ಟ್ ಇವಾಗ ನಾನಿಂದು ತಂತಿ ತೊಗೊಂಡಿದ್ದೀನಿ. ತಂತಿನ ಸ್ಟಾರ್ಟಿಂಗಲ್ಲಿ ನೋಡಿ ಈ ರೀತಿ ಬೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಬೆಂಡ್ ಮಾಡಿರೋದ್ರಿಂದ ನಮಗೆ ಫ್ಲವರ್ ತಂತಿಯಿಂದ ಬಿಟ್ಕೊಂಡು ಬರಲ್ಲ, ಅದ್ರ ಜೊತೆಗೆ ಅಂಟ್ಕೊಂಡಿರುತ್ತೆ ನೀಟಾಗಿ. ಫಸ್ಟು ಚಿಕ್ಕದು ಫೈವ್ ಸೆಂಟಿಮೀಟರ್ದು ಏನು ನನ್ನ ಫ್ಲವರ್ದು ಬೇಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಫಸ್ಟ್ ಹಾಕ್ಬಿಟ್ಟು ನೆಕ್ಸ್ಟ್ ಅದನ್ನ ಅರ್ಧ ಮಾಡಿಬಿಟ್ಟು ಈ ರೀತಿ ಮೊಗ್ಗು ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಫೈವ್ ಸೆಂಟಿಮೀಟರ್ದು ಹಾಕ್ಕೊಂಬಿಡ್ತೀನಿ. ಫಸ್ಟಿಗೆ ಸ್ವಲ್ಪ ಗಮ್ ಹಾಕ್ಬಿಟ್ಟು ನಾನಿಲ್ಲಿ ಗ್ಲೂಗನ್ ಯೂಸ್ ಮಾಡಿದ್ದೀನಿ. ಇಲ್ಲಾಂದರೆ ನೀವು ಫೆವಿ ಬಾಂಡ್ ಫೆವಿಕ್ವಿಕ್ ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದೊಂದೇ ಪೆಟಲ್ನ ನಾನಿಲ್ಲಿ ಸೇರಿಸ್ತಾ ಹೋಗ್ತೀನಿ ಈ ರೀತಿ. ಇವಾಗ ಸಿಕ್ಸ್ ಸೆಂಟಿಮೀಟರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಗ್ಲೂ ಹಾಕಿದ್ರೆ ಸಾಕಾಗತ್ತೆ. ನೋಡಿ ಈ ರೀತಿ ಇನ್ನೊಂದು ಸಿಕ್ಸ್ ಸೆಂಟಿಮೀಟರ್ದು. ನೆಕ್ಸ್ಟ್ ಇವಾಗ ಸೆವೆನ್ ಸೆಂಟಿಮೀಟರ್ದು ಎರಡು ಪೆಟಲ್ ಇದೆಯಲ್ಲ ಅದನ್ನು ಹಾಕ್ಕೊತೀನಿ. ಈ ರೀತಿ ಎಲ್ಲ ಪೆಟಲ್ಸ್ನು ಸೆಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಗ್ರೀನ್ ಕಲರ್ ಹಾಕ್ಕೊಳ್ಳೋಣ. ಈಗ ಗ್ಲೂಗನಲ್ಲಿ ಸ್ವಲ್ಪ ಈ ಥರ ದಾರ ಥರ ಬರ್ತಾ ಇರುತ್ತೆ, ಆವಾಗವಾಗ ರಿಮೂವ್ ಮಾಡಿಕೊಂಡ್ರೆ ಏನೂ ತೊಂದರೆ ಇರಲ್ಲ. ಈ ರೀತಿ ತೆಗೆದುಬಿಡಬೇಕು ಅಷ್ಟೆ. ನೆಕ್ಸ್ಟ್ ಇಲ್ಲಿ ನಾನು ನಾನಿಲ್ಲಿ ಮಾಸ್ಕಿಂಗ್ ಟೇಪ್ ತೊಗೊಂಡಿದ್ದೀನಿ. ಇದ್ರದ್ದು ಸ್ಟೆಮ್ ಸ್ವಲ್ಪ ದಪ್ಪ ಬರೋದ್ರಿಂದ ಫ್ಲೋರಲ್ ಟೇಪ್ ಏನು ಹಾಕ್ತೀವಲ್ವ ನಾವು ಲಾಸ್ಟಲ್ಲಿ, ಅದ್ರದ್ದು ಯೂಸೇಜ್ ಕಡಿಮೆ ಆಗಲಿ ಅಂತೇಳ್ಬಿಟ್ಟು ಒಂದು ರೋ ನಾನಿಲ್ಲಿ ಮಾಸ್ಕಿಂಗ್ ಟೇಪ್ ಹಾಕ್ಕೊಂಡ್ಬಿಡ್ತೀನಿ. ಈ ರೀತಿ ಸುತ್ಕೊಂಡು ಬಿಡಬೇಕು ಫಸ್ಟಿಗೆ.
ನೆಕ್ಸ್ಟ್ ನಾನಿಲ್ಲಿ ಫ್ಲೋರಲ್ ಟೇಪ್ ತೊಗೊಂಡಿದ್ದೀನಿ, ಗ್ರೀನ್ ಕಲರ್ದು. ನಾವು ಈ ಫ್ಲೋರಲ್ ಟೇಪ್ನ ಸುತ್ಕೊಳ್ಳುವಾಗ ಫಸ್ಟು ಒಂದು ಮುಕ್ಕಾಲು ಭಾಗ ಕೆಳಗಡೆಯಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಸ್ಟಾರ್ಟ್ ಮಾಡ್ಕೊಂಡು ಮೇಲ್ಗಡೆ ತನಕ ಹೋಗಿ ಮತ್ತು ಕೆಳಗಡೆ ತನಕ ಸುತ್ಕೊಂಡು ಬರಬೇಕಾಗತ್ತೆ. ಸುತ್ಕೊಳ್ಳುವಾಗ ಮಧ್ಯೆ ಮಧ್ಯೆ ನಾವು ಈ ಥರ ಲೀವ್ಸ್ ಇರುತ್ತಲ್ಲ, ಅದನ್ನು ಜಾಯಿನ್ ಮಾಡ್ಕೊಂಡು ಸುತ್ಕೊಂಡು ಬಂದರೆ ನೀಟಾಗಿ ಫಿಕ್ಸ್ ಆಗುತ್ತೆ. ಈ ರೀತಿ ಹಾಕ್ಕೊಂಡು ಫಿಕ್ಸ್ ಮಾಡಿಕೊಂಡು ಇದನ್ನ ಸುತ್ಕೊಬಿಡಬೇಕು. ಇದೇ ರೀತಿ ಕೊನೆ ತನಕ ಕ ಸುತ್ಕೊಂಡು ಬಂದುಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಟ್ವಿಸ್ಟ್ ಮಾಡಿದ್ರೆ ಆಯಿತು. ಇನ್ನೂ ಸೆಕ್ಯೂರ್ ಆಗಿರಬೇಕು ಅಂತಂದರೆ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಸೆಕ್ಯೂರ್ ಮಾಡ್ಕೋಬೋದು. ಇವಾಗ ಫ್ಲವರ್ ರೆಡಿ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.